ನಿನ್ನೆ ನಮಗೆ ಒಂದು ಮಾಹಿತಿ ಬರ್ತದೆ, ಒಂದು ಎರಡು ವೆಹಿಕಲಲ್ಲಿ ಇಲ್ಲಿ ದರೋಡೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ, ಹೇಗೇನು ನ್ಯಾಮತಿ ಕಡೆಗೆ ಅಂತ ಹೇಳಿ. ಅದೇ ಆಧಾರದ ಮೇಲೆ ನಾವು ಇಮಿಡಿಯೇಟಾಗಿ ಎಲ್ಲರಿಗೆ ಅಲರ್ಟ್ ಮಾಡಿ ಎಲ್ಲ ಕಡೆ ಚೆಕ್ ಪೋಸ್ಟನ್ನು ಕೂಡ ಹಾಕ್ತೇವೆ. ಆ ಚೆಕ್ ಪೋಸ್ಟನ್ನು ಹಾಕಿರಬೇಕಾದ್ರೆ ನಮಗೆ ಅಲರ್ಟ್ ಮಾಡಿದಾಗ ಒಂದು ಎರಡು ಯು ಪಿ ನಂಬರ್ ಪ್ಲೇಟ್
ಅಣ್ಣ ಸ್ವಲ್ಪ ಹಿಂದೆ. ಹ್ಞೂ.
ಗಣೇಶ್ ಕ್ಯಾಮ್ರಾ
ಇರೋ ವೆಹಿಕಲ್ಸ್ ಚೆಕ್ ಪೋಸ್ಟಿಂದ ಪಾಸ್ ಆಗ್ತಾ ಇರೋದು ಗಮನಕ್ಕೆ ಬರ್ತದೆ. ಕಡದಕಟ್ಟೆಗೆ ಕಡೆಗೆ ಬರ್ತಾರೆ, ಆ ಕಡೆ harihara ಕಡೆಯಿಂದ ಬಂದು ಕಡದಕಟ್ಟೆ ಕಡೆಗೆ ಕ್ರಾಸ್ ಆಗ್ತಾರೆ. ಅಲ್ಲಿ ನಮ್ಮವರು ಏನು ಅವ್ರಿಗೆ ತಡೀತಾರೆ. ಸ್ಟಾಪ್ ಮಾಡೋಕ್ಕೆ ಹೋದಾಗ ಅವರು ಸ್ಟಾಪ್ ಮಾಡದೆ ಇಮಿಡಿಯೇಟಾಗಿ ಫಾಸ್ಟಾಗಿ ಬರ್ತಾರೆ. ಅಲ್ಲಿದ್ದ ಸಿಬ್ಬಂದಿ ನಮ್ಮ ಇನ್ಸ್ಪೆಕ್ಟರ್ ನ್ಯಾಮತಿ ರವಿ ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ಇಲ್ಲಿ ವೆಹಿಕಲ್ ಪಾಸ್ ಆಗಿದೆ, ಬಟ್ ಅವರು ಸ್ಟಾಪ್ ಮಾಡಲಿಲ್ಲ, ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದಾರೆ ಅಂತ. ಅದಾದಮೇಲೆ ನೆಕ್ಸ್ಟು ಕಡದಕಟ್ಟೆಯಿಂದ ಅರಬ ಅರಬ್ಘಟ್ಟ ಕ್ರಾಸಿಗೆ ಬರ್ತಾರೆ. ಅರಬ್ಘಟ್ಟ ಕ್ರಾಸಿಗೆ ಬಂದಾಗ ನಮ್ಮವರು ಆಲ್ರೆಡಿ ಇವರು ಇನ್ಸ್ಪೆಕ್ಟರು ಮತ್ತು ಅದರ್ಸ್ ರೀಚ್ ಆಗಿರ್ತಾರೆ. ಅಲ್ಲಿಂದ ಇಬ್ಬರು ಟು ಏನು ವೆಹಿಕಲ್ಸ್ ಇತ್ತು, ಯು ಪಿ ಪಾಸಿಂಗ್ ವೆಹಿಕಲ್ಸು ಎರಡೂ ಕೂಡ ತುಂಬ ಫಾಸ್ಟಾಗಿ ಹೋಗ್ತಾ ಇತ್ತು.
ಸರ್ ಫೋನ
ಇವರು ನೋಡಿ ನಮ್ಮವರು ಇಮಿಡಿಯೇಟಾಗಿ ಈ ಕಡೆಯಿಂದ ಕೂಡ ಬಂದು ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿ ಬಂದಾದಮೇಲೆ ಅವರು ಆ ಕ್ರಾಸಿಂದ ಈ ಕಡೆ ಬಂದು ಇಮಿಡಿಯೇಟಾಗಿ ನಮಗೆ ಅವರು ಎಲ್ಲರಿಗೆ ಸೆಕ್ಯೂರ್ ಮಾಡೋಕ್ಕೆ ಹೋದಾಗ ನಮ್ಮ ಸಿಬ್ಬಂದಿಗೆ ಅವನು ಅಲ್ಲಿದ್ದಂತಹ ಒಬ್ಬ ಗ್ರೂಪಲ್ಲಿ ಇದ್ದಂತಹ ಮೆಂಬರು ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ. ನಮ್ಮ ಇನ್ಸ್ಪೆಕ್ಟ್ರು ವಾರ್ನ್ ಮಾಡಿದ್ದಾರೆ, ಇಲ್ಲ ನೀನು ಶರಣಾಗಬೇಕು ತ ಅಂತ ಏನಿದೆ ಅದು ಪ್ರೊಸೀಜರ್ ಮಾಡ್ತೀವಿ ಅಂತ. ಬಟ್ ಸ್ಟಿಲ್ ಅವನು ಅದನ್ನೇ ಕಂಟಿನ್ಯೂ ಮಾಡ್ತಾರೆ, ಅವ್ರಿಗೆ ಅಟ್ಯಾಕ್ ಮಾಡೋಕ್ಕೆ ಹೋಗ್ತಾರೆ ಬೀಳಿಸಿ. ಆವಾಗ ನಮ್ಮ ಇನ್ಸ್ಪೆಕ್ಟ್ರು ಒಂದು ಸಲ ವಾರ್ನ್ ಮಾಡಿದಾಗ ಏರ್ ಫೈರ್ ಮಾಡಿದ್ದಾರೆ. ನೆಕ್ಸ್ಟ್ ಅವ್ರಿಗೆ ನಾವು ಕೂಡ ಆರೋಪಿಗೆ ಇನ್ಸ್ಪೆಕ್ಟರು ಹೊಡೆದಿರ್ತಾರೆ. ಇಮಿಡಿಯೇಟಾಗಿ ಆರೋಪಿಯನ್ನು ನಾವು ನ್ಯಾಮತಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದೇವೆ. ಅಲ್ಲಿಂದ ಇವಾಗ davanagere ಹಾಸ್ಪಿಟಲ್ಗೆ ಕೂಡ ಶಿಫ್ಟ್ ಮಾಡಿದ್ದೇವೆ. ಇವಾಗ ನಾವು ನಾಲ್ಕು ಜನಕ್ಕೆ ಸೆಕ್ಯೂರ್ ಮಾಡಿದ್ದೇವೆ. ಫರ್ದರ್ ಏನು ಲೀಗಲ್ ಪ್ರೊಸೀಜರ್ ಇದೆ, ಅವ್ರು ಯಾವ್ಯಾವ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಏನೇನಿದೆ ಅಂತ ಹೇಳಿ ಸ್ವಲ್ಪ ಇವಾಗ ವೆರಿಫೈ ಮಾಡ್ತಾ ಇದ್ದೀವಿ.
ಅಣ್ಣ ಕೈ ಎತ್ತಿ ಮೊಬೈಲ್ ಯಾರು ಅದು
ಟೋಟಲ್ ಎಷ್ಟು ಜನ ಇದ್ರು ಎರಡು ಕಾರ್?
ಟೋಟಲಿ ಸುಮಾರು ಏಳು ಜನ ಇದ್ದರು ಅಂತ ತಿಳಿದು ಬಂದಿದೆ.
ಮೊಬೈಲ್ ಕ್ಯಾಮ್ರಾ.
ಅದರಲ್ಲಿ ಇವಾಗ ನಾಲ್ಕು ಜನಕ್ಕೆ ನಾವು ಸೆಕ್ಯೂರ್ ಮಾಡಿದ್ದೀವಿ.
ಈಗ ಬ್ಯಾಂಕ್ ಕಳ್ತನ ಈ ಭಾಗದಲ್ಲಿ ಮತ್ತು ಮನೆ ಕಳ್ತನ ಜಾಸ್ತಿ ಆಗ್ತಿದೆ ಮೇಡಮ್.
ಮೂರು ಜನ.
ಹ್ಞೂ
ಅದನ್ನೇ ಟಾರ್ಗೆಟ್ ಮಾಡ್ಕೊಂಡು ಈ ಕಡೆ
ಅದೇ ಅವಾಗ ಆಗಿತ್ತು ಬ್ಯಾಂಕ್ ಕಳ್ಳತನ, ಅದರ ಸಂಬಂಧನೇ ಇವಾಗ ಈ ಕಡೆ ಬಂದಿರೋದು. ನಮಗೆ ಈಗಾಗಲೇ ನಮ್ಮ ಟೀಮು ಸಕ್ರಿಯವಾಗಿ ಯಾವಾಗ November twenty six two thousand twenty ಫೋರಲ್ಲಿ ಆಗಿದೆ, ಆವಾಗಿಂದ ಕೂಡ ತುಂಬ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾರಂತ ಕೂಡ ಐಡೆಂಟಿಫೈ ಮಾಡಿಕೊಂಡು ಈಗ ನಮ್ಮವರು ಹೋಗಿ ಕೂಡ ಅಲ್ಲಿ ಒಂದೆರಡು ಸಲ ವೆಯ್ಟ್ ಮಾಡಿ ಎಲ್ಲ ಮಾಡಿ ಬಂದಿದ್ದರು. ಸೊ ಅದೇ ಮಾಹಿತಿ ಮೇಲೆ ನಮಗೆ ಇವಾಗ ಮಾಹಿತಿ ಕೂಡ ಬಂದಿತ್ತು. ಅದ್ರ ಬೇಸಿಸ್ ಮೇಲೆ ಇವತ್ತು ನಾವು ಅವ್ರ ಮೇಲೆ ಈ ಥರ ಪ್ರಿಪ್ರೇಷನ್ಗೆ ಬಂದಿದ್ರು ಅಂತ ಪ್ರಿಪ್ರೇಷನ್ ಫಾರ್ ಡಕಾಯಿತಿಗೆ ರಿಲೇಟೆಡ್ ಕೇಸಸ್ನ ಇವಾಗ ಮಾಡ್ಕೊಂಡಿದ್ದೇವೆ ಆಲ್ರೆಡಿ
ಸೇಮ್ ಸಾಮ್ಯತೆ ಇರಂಗೆ ಕಾಣುತ್ತೆ ಮೇಡಮ್, ಹಳೆ ಗ್ಯಾಂಗ್ ಇದು.
ಅನ್ನಿಸ್ತಾ ಇದೆ. ಬಟ್ ನಾವು ಇವಾಗೆಲ್ಲ ನಿಮಗೆ ಕಂಪ್ಲೀಟಾಗಿ ವೆರಿಫೈ ಮಾಡಿದ ಮೇಲೇ ನಾನು ಏನು ಫರ್ದರ್ ಏನಿದೆ ಅಂತ ನಾನು ನಿಮಗೆ ಸ್ವಲ್ಪ ಹೊತ್ತಿನಲ್ಲಿ ಎಲ್ಲ ಮಾಹಿತಿ ಕೊಡ್ತೇನೆ.
ಮಾರಕಾಸ್ತ್ರಗಳು ಮತ್ತೆ ಏನೇನು ಸಿಕ್ಕಿದೆ ಮೇಡಮ್ ಗಾಡೀಲಿ, ವೆಹಿಕಲಲ್ಲಿ?
ಇಲ್ಲಿ ನಮಗೆ ಒಂದು ಮಚ್ಚು ಸಿಕ್ಕಿದೆ, ಒಂದು ಲೈವ್ ಬುಲೆಟ್ಸ್ ಸಿಕ್ಕಿದೆ, ರೌಂಡ್ಸ್ ಒಂದು ನಾಲ್ಕು ಸಿಕ್ಕಿದೆ, ಅವ್ರದ್ದು ಮಂಕಿ ಕ್ಯಾಪ್ಸ್ ಮತ್ತು ಗ್ಲೌಸ್, ಮಚ್ಚು, ಸೊ ಅವ್ರದ್ದು ಎರಡು ವೆಹಿಕಲ್ಸು ಎಲ್ಲ ಕೂಡ ಸೀಸ್ ಮಾಡ್ತಾ ಇದ್ದೀವಿ.
ಅಣ್ಣ ಹಿಂದೆ ಮುಂದೆ.
ಗ್ಯಾಸ್ ಕಟ್ರು ಅದು ಏನಾದರೂ
ಗ್ಯಾಸ್ ಕಟ್ರ್ ಅದರ
ಅದು ಗ್ಯಾಸ್ ಕಟ್ಟರ್ ಕೂಡ ಇದೆ, ಗ್ಯಾಸ್ ಕಟ್ಟರ್.
ಮೇಡಮ್? ಈ ಬುಲೆಟಿಗೆ ಅವ್ರ ಇಲ್ಲಿ ಅವ್ರದ್ದೇನಾ ಮೇಡಮ್ ಇಲ್ಲಿ
ಆ ಥರ
ಅದು ಎಲ್ಲ ವೆರಿಫೈ ಮಾಡ್ತಾ ಇದ್ದೀವಿ, ಯಾರ್ದು ಏನು ಅವ್ರದ್ದು ಸ್ವಲ್ಪ ಕಂಪ್ಲೀಟಾಗಿ ವೆರಿಫೈ ಮಾಡಿದ್ಮೇಲೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಸ್ಟೇಷನ್ಗೆ ಹೋದ್ಮೇಲೆ ನಾನು ಕೊಡ್ತೇನೆ.
ಅವ್ರ ಕಡೆ?
ಮೇಡಮ್ ಮೇಡಮ್ ಇತ್ತೀಚೆಗೆ ಈ ಬೇರೆ ಬೇರೆ ವಸ್ತುಗಳನ್ನ ಮಾರಾಟ ಮಾಡಲಿಕ್ಕೆ ಬೇರೆ ಬೇರೆ ಕಡೆಯಿಂದ ಜನ.
ಅದೇ ಕಂಪ್ಲೀಟಾಗಿ ನಾನು ಮಾಹಿತಿ ಕೊಡ್ತೇನೆ ಸ್ಟೇಷನ್ಗೆ ಬಂದ.
Okay, thank you madam, thank you madam.